ನೀ ಕೊಟ್ಟಿರೋ ಮುತ್ತೋತನ ನಡಬರ್ಕ್ ಹೋಗ್ತದ, ನೀ ಒಟ್ಟ ಹರಿಬಾರ್ದ, ಅದನ್ನ ಹಸುರಂತ ಉಳಿಬೇಕದು ನನಗೆ.
ಉಳಿಬೇಕದ. ಹಾ ಹಾ, ಅದನ್ನ ಹರಿಬಾರ್ದ, ಕುಂಕುಮ ಅಳಸಬಾರ್ದ, ಹರಿಬಾರ್ದ.
ಏ ನೋಡು, ನೀ ಕೊಟ್ಟಿರೋ ಮುತ್ತೋತನ ನೀ ಸತ್ಯ ಅಂದ್ರ ಹೋತ ನಿನ್ನ ಸಂಗಾಟ.
ಹಾ ಹಾ, ಹೋಗ್ತದ.
ನಾ ಕೊಟ್ಟಿರೋ ಮುತ್ತೋತನ ನೀ ಸತ್ತ ಮ್ಯಾಲ ಹೋಗ್ತತಿ ಅನ್ಕತಕ್ಕ ಹೋಗಂಗಿಲ್ಲ.
ಹೌದ್ ಹೌದ್ರಿ.
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡ್ತನ. ನನ್ನ ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗೆ ನಿಂದ ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಹಾ, ಅವಾಗ ಎಸ್ಸ ಹೆಂಗ? ಹಾ, ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಕೇಳಲೆ ಮರಾಠಿ ಒಳಗೆ ಬಾಡ್ಕೋ. ಕುಳ್ಯ ನೀಟ್ ಹಾಕಿ ಈ ಕಡೆ ಬಸುನ.
ಹೆಂಗೈತ್ರಿ ತಗದ?
ಹಾ ಹಾ
ಅವ್ ಏನ್ ಕಟ್ಟ್ಯಾನ್ಲ ಅತ್ರನು ಹರಿಬಾರ್ದ.
ಹೌದ್,
ನಿನ್ನ ಜೋಡಿನ ಹರ್ಕೊಂಡ್ ಯಾಕೆ ಹೋಗ್ತಾರ?
ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಜರ ಮಾರ ಗಿಡು ಮುತ್ತತ್ತ ನನಗೆ
ಮತ್ತ ನೀ ಸತ್ತ ಬಳಕ ನಿನ್ನೂ ಯಾರು ಹರಿತಾರ? ಇವನು ರೀ. ಹ್ಞೂ, ಮತ್ತ ಅದ ಬೇಕ್ರಲ್ಲ.
ತಮ್ಮ.
ಹಾ
ನಾ ಏನಂದೆ, ಲಕ್ಷ್ಮಣನಂತದಿತ್ತದು ಹುಡುಗ ಹೇಸಿಗೆ ಮಾಡ್ಬೇಕಾದ್ರ ಹಂಗ ಕೂತಿದ್ದಿಲ್ಲ.
ಹಾ ಹಾ, ಏನಾತ್ರಿ? ಏನ್ ಮಾಡ್ಲಕತ್ತಿತ್ತ ಅದ ಹುಡುಗ?
ಕೈಯಾಗ ಒಂದು ಸೌತಿಕಾಯಿ ಹಿಡ್ದಿತ್ತು, ಮ್ಯಾಲ ಸೌತಿಕಾಯಿ ತಿತ್ತಿತ್ತು, ತೆಳಗ ಹೇಸಿಗೆ ಮಾಡ್ತಿತ್ತು.
ಹಾ,
ನಾ ಅಂದೆ, ತಮ್ಮ ಲಕ್ಷ್ಮಣ, ಒಂದ ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು.
ಏನಂದ್ರಿ? ಹಾ, ಒಂದು ತಿನ್ನುದಾರೆ ಮಾಡು.
ನಾವ್ ಹೇಳಂಟ್ಲಿ ಈ ಮಗ ಏನ್ ಅನ್ಬೇಕ್ರಿ?
ಅವಾಗ ಏನ್ ಮಾಡ್ತಾ ನೀವು ಲಕ್ಷ್ಮಣ?
ಏ ಅದನ್ನೇನು ಹೇಳ್ತೀನ, ಅದನ್ನ ಏನ್ ಹಾಕಿನ, ಅದನ್ನ ಹಚ್ಕೊಡ್ತೀನ, ಅದನ್ನ ಸೌತಿಕಾಯಾಗ ನಾನೇನು ಕೇಳ್ತೀವಿ ಅಂದವ. ಮಾದಲ್ ಮಾಡು ನಮಗತ್ಲೆ ಒಂದು ಮೊದಲು ಗಜ ಡಪ್ಪು ಬಾರಿಸೋದು ನೋಡುನು.
ಹ್ಞೂ, ಗಾವ್ ಗಂಡಾಳದ್ರಿ ಮಾಡ್ಲಿ.
ಏಯ್ ಕತ್ತಿಗತ್ಲೆ ಕುಣದಾಡಿ ಹಾಡಿಕೆ ಮಾಡ್ರದೇನ ಹಾಡಿಕೆನೋ ತೊಟ್ಟ ನೆಟ್ಟಗ ಸ್ಟೇಜ್ ಮೇಲೆ ನಿಂತು ನೆಟ್ಟಗ ಹಾಡಿಕೆ ಮಾಡೋದ ಕಲಿ.
ಹ್ಞೂ ಹ್ಞೂ. ಏ, ಅವ ಹೇಳತ್ತಾನ, ಇವ್ ಲಕ್ಷ್ಮಣ ಡಪ್ಪ ಬಾರ್ಸ್ರ ಕೋಳಿ ಡಪ್ಪ ಹಾಕಿದಂಗ ಆಗ್ಬೇಕಂತ ಹೇಳ್ತಾನ.
ಏನತ್ತ? ಹಾ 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 ಬುಟ್ಟಿ ಬಡ್ಡ್ಯಾ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ ಇವ್ನು ಡಬ್ಬ ಬಾರಿಸಿದ್ರ.
ಹ್ಞೂ
ಏ ಹುಚ್ಚ ಪ್ಯಾಲಿ, ಕೋಳಿ ಆಟ ಡಬ್ಬ ಹಾಕಂಗಿಲ್ಲ, ಒಳಗ ಹುಂಜಾನು ಹಾಕ್ಲತ್ಯಾರ, ನಿನಗೆಲ್ಲ ತಿಳಿದದ ಅದರ ಸುದ್ದಿ?
ಹಾ, ಏ ಕೋಳಿ ಡಬ್ಬ ಹಾಕ್ಬಾರ ಕರೆ, ಇವ್ರು ಹುಂಜ ಸುಮ್ಕೊಂಡಿರ್ಬೇಕಲ್ಲ.
ಹಾ ಹಾ ಹಾ
ಕೊಡಕ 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 ಅಲ್ಲೇ ಬಿಟ್ಟಿ ಸುತ್ತ.
ಹುಂಜ.
ಕೂತಾನ ಹೆಂಗ್ ನೋಡು, ಇಲ್ಲ ಕೂತಾನ ಹೆಂಗ್ ನೋಡು, ಮನ್ಯಾಗ ಮುತ್ಯ ಸತ್ತಂಗ.
ಹಾ ಹಾ
ಮೊದಲ ನ್ಯಾಟಾಗ ಮಾತಾಡೋದಕ್ಕಲ್ಲಿ ನಿನಗೆ ಒಂದ ಮಾತು ಹೇಳಿನ, ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತು ಮಾಣಿಕ್ಯೈತಿ, ಮಾತು ರತ್ನದ.
ಹಾ ಹೌದ್ ಹೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದ್ ಹೌದ್ರಿ.
ಇದನ್ನ ಯಾಕಂದಾನೆ ಲಕ್ಷ್ಮಣ?
ಹಾ ಯಾಕ
ಒಂದ್ ಮಾತು ಹೇಳಿದೆ ಸ್ಟೇಜ್ ಮ್ಯಾಗ, ಹಾಡಿದವ್ರ ಮನಿ ಹಾಳ, ಕೂತು ಕೇಳ್ದವ್ರ ಮನಿ ಕೇಳು, ಸುಮ್ಮ ಕೂತವ್ರ ಮನಿ ಸುಡಗಾಡ.
ಏನಂತ ಹೇಳ್ತಾನು?
ಇಲ್ಲ ಸುಡಗಾಡ ಹಚ್ಚಲಕ್ಕ ಮಾಡಿ ಬಂದದಿ, ನಿನ್ನ ರೊಕ್ಕ ಕೊಟ್ಟು ಇದನ್ನ ಹೇಳಕ್ ಕರ್ಸ್ಯಾರು.
ಇದೆಲ್ಲ ಯಾರಿಗೆ? ಮತ್ತ ನಿಂದು ಮನಿ ಹ್ಞೂ ಹಾಡಿದಾನ ಮನಿ ಹಾಳ.
ಹಲೋ, ಹ್ಯಾಂಗಾರೆ ಹಾಡ್ಕಿ ಮಾಡಿದಿ, ಹಸರಂತ ಹಾಡ್ಕಿ ಮಾಡ್ಕೋತ ಬಂದರಿ.
ಹಾ ಹೆಂಗ
ಯಾವ ಗುರು ಏನು ದುನಿಯಾ ಹಾಕಿದ್ರು ನಮಗ ಎಷ್ಟು ಉಣಬೇಕಾಗ್ಯದ ಅಟ್ಟ ಉಣಬೇಕಾಗೈತಿ, ಯಾವ್ದು ಬೇಡಾಗೈತಿ ಅದನ್ನ ದಂಡಿಗೆ ಸರಸಬೇಕಾಗ್ಯದ.
ಏನಾಗ್ತದ? ಹೌದೌದು.
ಹಾ ಬಿಡತೀರಿ ಅದೇನತ್ತಾರ ತಮ್ಮ, ಇವು ಮಾಡೋದಾಗದ ಹೆಂಗಾಗಲಕತ್ತದಪ್ಪ ಅಂದ್ರೆ, ಹಾದಿ ದಂಡಿಗೆ ಒಂದು ಹುಡುಗ ಹೇಸಿಗೆ ಮಾಡ್ಲಕ್ ಕೂತಿತ್ತಪ್ಪ.
ಹಾ ಹೆಂಗಾಗ್ಲತ್ತದ? ಹ್ಞೂ ಏನಾತು?
ಹುಡುಗ ಒಂದು ಹೇಸಿಗೆ ಮಾಡ್ಲಕ್ ಕೂತಿತ್ತು.
ಹಾ
ನಾ ಏನಂದೆ, ಲಕ್ಷ್ಮಣನಂತದಿತ್ತದು ತಮ್ಮ.
ಹಾ ಹಾ ಏನಾತ್ರಿ? ಹಾ
ಮತ್ತ ಆ ಹುಡುಗ ಹೇಸಿಗೆ ಮಾಡ್ಬೇಕಾದ್ರ ಹಂಗ ಕೂತಿದ್ದಿಲ್ಲ,
ಏನ್ ಮಾಡ್ಲಕತ್ತಿತ್ತ ಅದ ಹುಡುಗ?
ಕೈಯಾಗ ಒಂದು ಸೌತಿಕಾಯಿ ಹಿಡ್ದಿತ್ತು, ಮ್ಯಾಲ ಸೌತಿಕಾಯಿ ತಿತ್ತಿತ್ತು, ತೆಳಗ ಹೇಸಿಗೆ ಮಾಡ್ತಿತ್ತು.
ಹಾ
ನಾ ಅಂದೆ, ತಮ್ಮ ಲಕ್ಷ್ಮಣ, ಒಂದ ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು.
ಏನಂದ್ರಿ? ಹಾ ಒಂದ್ ತಿನ್ನುದಾರೆ ಮಾಡು.
ನಾವ್ ಹೇಳಂಟ್ಲೆ ಈ ಮಗ ಏನ್ ಅನ್ಬೇಕ್ರಿ?
ಅವಾಗ ಏನ್ ಮಾಡ್ತಾನ ನೀವು ಲಕ್ಷ್ಮಣ?
ಏ ಅದನ್ನೇನು ಹೇಳ್ತೀನ, ಅದನ್ನ ಏನ್ ಹಾಕೇನ, ಅದನ್ನ ಹಚ್ಕೊಡ್ತೀನ, ಅದನ್ನ ಸೌತಿಕಾಯಾಗ ನಾನೇನು ಕೇಳ್ತೀವಿ ಅಂದವ.
ಈ ಲಕ್ಷ್ಮಣದಾಗ ಹಂಗ ನಡ್ದದ.
ಹುಚ್ಚ ಪ್ಯಾಲಿ ಟೇಜಕ್ಕೆ ಮಾತಾಡ್ಬೇಕಾದ್ರ ನಾಲಿಗೆ ಮ್ಯಾಗ ನಿಗಾ ಇರ್ಲಿ.
ಹಾ
ಭಾಳ ಶಾನಿ ಅದೇ ಅಂತೇಳಿ ರಾಯಬಾಗ ತಾಲೂಕದಿಂದ ನಿನ್ನ ಭಾಳ ದೂರಿಂದ ರೊಕ್ಕ ಕೊಟ್ಟ ಕರಿಸ್ಯಾರು.
ಏ ದೂರಿಂದ ಕರ್ಸ್ಯಾರ.
ಕೂತಾವ್ರ ಮನಿ ಕೇಡಾಗ್ತೈತಿ, ಹಾಡೋರ ಮನಿ ಹಾಳಾಗ್ತಿತ್ತಂದ್ರ ಮತ್ತೆ ಇಲ್ಲಿ ಅದಕ್ಕೆ ಬಂದಾರಿ ಡೊಗ್ಲಾಕ ಮೂರು ಮಂದಿ.
ಮತ್ತ ಸುಮ್ಮ ಕೂತಾರ ಮನಿ ಸುಡ್ಗಾಡ ಅಂದ್ರ ಅವ್ರು ಎದ್ದ ಕುಣ್ದಾಡ್ಬೇಕ ಇವನ್ ಮುಂದ?
ಅವನು ನೀವು ಇವನು ಮುಂದೆ ಎದ್ದು ಕುಣಿರತ್ತಾನ ಯಾರಿಗೆ ಗೊತ್ತವ?
ಹೋ
ಮಾತು ಮಾತಾಡಿದ್ರ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಂಗ ಆಗಿರ್ಬೇಕು.
ಹೌದೌದ್ರಿ.
ಏನ್ರು ಬರೋಬರಿ 2 ತಾಸು ಹತ್ತು ಟೇಜ್ ತಗೊಂಡಾರ, ಈ ಚಾರನೆ ಕೊಟ್ಟು ಹಚ್ಚುದು ಬಾರನೆ ಕೊಟ್ಟು ಬಿಡಿಸೋದಾಗ್ಲಕತ್ತದ.
ಹೋ
ಬ್ಯಾಸರ ಆಗಬೇಡ್ರಿ ಮಂದಿಗೆ.
ಹಾ
ಎಷ್ಟು ಕೇಳಿರ್ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದು ಕಲಿ.
ಹೌದೌದ್ರಿ.
ಹೆಚ್ಚಿನ ಗುಡ್ಡ ಸುತ್ತಾಕ್ಲಕ್ ಹೋಗಬೇಡ.
ಹಾ
ಎಲ್ಲ ಬಿಟ್ಟಾನ್ರಿ ನಮ್ಮ ಜೋಕುಮಾರ ಬಾರದಾನ ಓದಿತ್ರಿ ಏನ್ರಿ, ಯಾರು ಬಾರದಾನ ಯಾರು ನೋಡಿಲ್ಲನ್ರಿ ಇದನ್ನ ಜೋಕುಮಾರನ್ ಯಾರ?
ಹ್ಞೂ ಅವ್ ಜಾಲಿಕಾಯಿ ಬಿಡ್ತಿದ್ದ ಬಾರ್ದಾನ್ಲೆ.
ಏ ಹುಚ್ಚಪೇಲಿ, ಅವ ಜಾಲಿಕಾಯಿ ಬಡಿತಿದ್ದಂದ್ರ ಮತ್ತೆ ಅದ ಜಾತಿ ಅವನಿ ನೀನು ಬಿ ಮತ್ತೆ ಒಂದು ಬೇನಕಾಯಿರ ಬಡದು ತೋರ್ಸು.
ಹಾ ಬೇಣಕಾಯಿ.
ಹರೇ ಹಾ ಬಾಡ್ಡಿ ಹಿಡದ ಪದ ಹಾಡದಾಸ ನಿನಗ ಯಾವ ಕೊಟ್ಟಾನ,
ಯಾವ ಕ್ವಾಟಾನ ಉಪದೇಶ
ಯಾವ ನಿನಗ ಕೊಟ್ಟಾನೋ ಉಪದೇಶ.
ಕ್ವಾಟಾನ ಆ
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ.
ಅಡಿಗಂತಾರೋ ಹಾಗೆ
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ
ಅಡಿಗಂತಾರೋ ದಾಸ ಗಂಡ ಹಾಡವ ದಾಸ
ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ.
ಮೂರು ಮಂದಿ ದಾಸ
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಲೆ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ಯೋ ಮಸಿಬಿನಳದಕ್ಕಿಗೆ ಎಟ್ಟ ನಾಡಸಿದ್ಯೋ, ಕಣದಾಳ ಹುಡುಗ ಎಟ್ಟ ನಾಡಸಿದ್ಯೋ ಧ್ಯಾಸ, ಎಟ್ಟ ನಾಡಸಿದ್ಯೋ ಧ್ಯಾಸ.
ಗೊಂಡ ಹಾಡವ ಎಟ್ಟ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ಯೋ ಧ್ಯಾಸ, ಹುಡುಗಿ ಮುಂದ ಎಟ್ಟ ನಾಡಸಿದ್ಯೋ ಧ್ಯಾಸ. ಹಂದಿಗೆ ಹೇಲೋ ಕೆರಿನೆ ಲೇಸ, ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸೊಗಸ
ಏ ಮೂಗಿನ ವಾಸನೆ ಮತ್ತೇನ ಬಲ್ಲೇತು ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ, ಕಣದಾಳ ಹುಡುಗ ಮಲ್ಲೆ ಹೂವಿನ ವಾಸ.
ಏ ಮಲ್ಯ ಹೂವಿನ ವಾಸ ವಾಸ
ಕ್ಷೇತ್ರ ಮೈರಿ ಗುರುವಿನ ಉಪದೇಶ, ಬಾಳೆಗೆರೆ ಕಲೆಗೆ ಬಂಗಾರ, ಬಾಳೆಗೆರೆ ಕಲೆಗೆ ಬಂಗಾರ ಕಳಸ.
ಕಳಸ
ಏ ಕವಿ ಅಪ್ಪಣ ನಿನಗ ಹೇಳತನ ಅಡಿಯ ನುಡಿಯ,
ಏ ಅಡಿಯ ನುಡಿಗೆ ಪ್ರಾಸ
ಏ ಕವಿ ಅಪ್ಪಣ ನಿನಗ ಹೇಳತನ ಅಡಿಯ.
ಏ ಅಡಿಯ ನುಡಿಗೆ ಪ್ರಾಸ
ಏನ್ ಹೇಳತ್ಯಾರ ತಮ್ಮ?
ಏನ್ ಹೇಳತಾನ್ರಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿವಾದ ಹಾಕಕ್ಕೆ ಗರತ್ಯಲ್ಲ,
ಹಾ ಮಂಗಳ ಸೂತ್ರ ಇಲ್ದ ಆ ಮಂಗಳ ಮಾಡೋನಿಗೆ
ಮಾಡುವ ಆರುತ್ಯಲ್ಲ.
ಹಾ ಬಾಳ ಭಾಸ್ಕರ ಮಾತಾಡ್ಬೇಡ ತಮ್ಮ.
ತಮ್ಮ ಬಾಸ್ಗಳು ಮಾತಾಡ್ಲಕ್ ಹೋಗಬೇಡ, ನಮ್ಮ ಬಾಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ ಲಕ್ಷ್ಮಣ.
ಹಾ ಹಾ ಮುಂಡೆ ಆಗ್ತಾಳು.
ಆಕೆ ಆಕೆ ರಾಂಡೆ ಮುಂಡೆ ಆಗ್ತಾಳು, ಈಕೆ ಯಾವ್ದಾಗ್ತಾಳು, ಈಕೆ ಇದಾಗ್ತಾಳು.
ಇದು ಬ್ಯಾಡ, ಇದು ಲಕ್ಷ್ಮಣ ಇದು.
ಏ ಲಕ್ಷ್ಮಣ, ಹೆಸರು ಭಾಳ ದೊಡ್ಡದದ, ಹೆಸರು ತಕ್ಕ ಇರುದು ಕಲಿ ಮೊದಲ.
ಹಾ ಹಾ
ಲಕ್ಷ್ಮಣ ಅಂತೇಳಿ ನಾಮ ಬಂದದ.
ಹಾ
ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು, ಈ ಕಡೆ ಲಕ್ಷ್ಮಣ ಆಗ್ಲಕ್ ಹೋಗಬೇಡ ತಮ್ಮ.
ಹಾ ಹಾ ಈ ಕಲಿಯುಗದ ಲಕ್ಷ್ಮಣ ಆಗಬೇಡ ನೀ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ಮಸಬಿನಾಳ ಮರ್ಯಾದ ಇದು. ಮಸಬಿನಾಳ ವಿದ್ಯಾ ಅಂದ್ರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದೌದ್ರಿ. ಹಾ ಹಾ ಬ್ಯಾರೆ.
ಒಳ್ಳೊಳ್ಳೆ ಅವ್ರು ಉಳ್ಳಾಡಿ ಹೋಗ್ಯಾರು ತಮ್ಮ, ನನ್ನ ಮುಂದೆ ನೀ ಯಾವ ಗಿಡದ ತಪ್ಪಲು, ನೀನು ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ಮಾತಾಡ್ಲಕತ್ತಿ?
ಹೋ ಹಾ
ಹಾ, ಭಾಳ ದೂರ ಬೇಡ.
ಹಾ ಹೆಂಗಾಗ್ಯದ?
ಇದ ನಮ್ಮ ಮೈಂದ್ರಿ ಊರದಾಗ ಟ್ಯಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹೋದದ ಮರಿ ಅದ ಇದು ಮಸಬಿನಾಳ ಮರಿ.
ಹಾ ಹಾ
ಇದ ಮೈಂದ್ರಿಗೆ ಊರಾಗ ಭಾಳ ದೂರ ಅಲ್ಲಿ, ಇಲ್ಲೇ ಒಂದು 7-8 ಕಿಲೋಮೀಟರ್ ಮ್ಯಾಲ.
ಹಾ ಮೆರವಣಿಗೆ ಆಗ್ಯದ.
ಯಾಕಂದ್ರ ಅದು ಆಗಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು.
ಏ ಪುಣ್ಯ ಬೇಕ್ರಲ್ಲ.
ಅಲ್ಲಿ ಒಬ್ಬ ಬಂದಿದ್ದ ಅವ ಬೇರೆ, ಕಿಲಿ ಬಂದ ಗಂಟು ಬಿದ್ದ ನೀವು ಬೇರೆ.
ಹಾ ಹಾ ಇದು ಗಂಡ ಬ್ಯಾರೆ, ಆ ಗಂಡ ಬ್ಯಾರೆ.
ಇರ್ಲಿ, ಯಾವ್ದೇ ಕಿರುವತ್ಯಾಕ ತಮ್ಮ, ಒಟ್ಟು ಗಂಡದ ಹೊಡ್ಡಾವ, ಗಂಡನೇ ಹೆಚ್ಚಿನವ.
ಹಾ ಹಾ ಗಂಡ ದೊಡ್ಡವ ಅಂತ ಹೇಳತ್ತಾನು.
ಕೊಳ್ಳಾಗ ತಾಳಿ ಇತ್ತಂದ್ರ ಮುತ್ತೋತನಕ ಬರ್ತಿ, ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕ ನಾದ ನಿನಗ.
ಏ ಹನಿ ಮ್ಯಾಲ ಕುಕ್ಮ ಇಟ್ಟಾನೆ, ಕೈಯಾಗ ಹಸಿರು ಬಳಿ ಹಾಕ್ಯಾನೆ, ಕಾಲೊಳಗ ಕಾಲುಂಗ್ರ ಹಾಕ್ಯಾನೆ.
ಇವೆಲ್ಲ ನಾ ಇಟ್ಟ ನೆನಂಟ್ಲೆ ಮುತ್ತೋತನಕ ಬಂದಿ.
ಹೋ
ಇವೆಲ್ಲ ನಾ ಇಟ್ಟಿರ್ಲಿಕ್ಕಂದ್ರ ನೀ ಚಾಜಕ ಬರ್ತಿದ್ದಲ್ಲ, ನೀ ಆರತಿ ಮಾಡ್ಲಕ್ಕ ಬರ್ತಿದ್ದಿಲ್ಲ.
ಹಾ ಹಾ ಬರ್ತಿದ್ದಿಲ್ಲ ಅಂತ ಹೇಳ್ತಾನು.
ಕಬಲು ಕುಡುನುಲ ನಾ ಎಲ್ಲಿ ಇಲ್ಲಂದನಿ.
ಹೆಂಗ?
ತಾಳಿ ನಿಂದೈತಿ, ಕಾಲುಂಗರ್ ನಿಂದೈತಿ, ಕುಂಕುಮ ನಿಂದೈತಿ, ಬಳಿ ನಿಂದೈತಿ, ಖರೆ ಅಜರಾಮರಾಗಿ ಉಳಿಬೇಕಿದ್, ನೀ ಸತ್ತರು ಉಳಿಬೇಕಾಗಿತ್ತು.
ಏ ಅಜರಾಮಾಗಿ ಉಳಿಬೇಕಲ್ಲ ಅದ.
ನೀ ಕೊಟ್ಟಿರೋ ಮುತ್ತೋತನ ನಡಬರ್ಕ್ ಹೋಗ್ತದ, ನೀ ಒಟ್ಟ ಹರಿಬಾರ್ದು, ಅದನ್ನ ಹಸುರಂತ ಉಳಿಬೇಕಾದ ನನಗೆ.
ಹಾ ಹಾ ಅದನ್ನ ಹರಿಬಾರ್ದ, ಕುಂಕುಮ ಅಳಿಸಬಾರ್ದ, ಹರಿಬಾರ್ದ.
ಏ ನೋಡು, ನೀ ಕೊಟ್ಟಿರೋ ಮುತ್ತೋತನ ನೀ ಸತ್ಯ ಅಂದ್ರ ಹೋತ ನಿನ್ನ ಸಂಗಾಟ.
ಹಾ ಹಾ ಹೋಗ್ತದ.
ನಾ ಕೊಟ್ಟಿರೋ ಮುತ್ತೋತನ ನೀ ಸತ್ತ ಮ್ಯಾಲ ಹೋಗ್ತತಿ ಅನ್ಕತಕ್ಕ ಹೋಗಂಗಿಲ್ಲ.
ಹೌದ್ ಹೌದ್ರಿ.
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡ್ತನ.
ಹಾ
ನನಗ ನಿನಗ ಜಮೀನ ಆಸ್ಮಾನ ಫರ್ಕದು ಲಕ್ಷ್ಮಣ.
ಹೌದೌದು.
ನೀವೊಂದ ಅದೇ ಕುಣಚಿಯಾಗಿ ನೀರಿದ್ದಂಗ, ನಾವೊಂದು ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹಾ
ಕುಣಚಿಯಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದ್ ಹೋತು, ಒಣಗಿ ಹೋಗ್ತದ, ಖುಲ್ಲ ಆಗ್ತದ ರಗದ.
ಏ ಇವಂದ್ ಹೆಂಗೈತ್ರಿ ತಗದ?
ಹಾ ಹಾ ಹೌದ್,
ಅವ್ ಏನ್ ಕಟ್ಟ್ಯಾನ್ಲ ಆತರ್ನು ಹರಿಬಾರ್ದ, ನಿನ್ನ ಜೋಡಿನ ಹರ್ಕೊಂಡ್ ಯಾಕೆ ಹೋಗ್ತಾರ?
ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಸ್ರ ಮಾರ ಗಿಡು ಮುತ್ತತ್ತ ನನಗೆ
ಮತ್ತ ನೀ ಸತ್ತ ಬಳಕ ನಿನ್ನೂ ಯಾರು ಹರಿತಾರ? ಇವನು ರೀ. ಹ್ಞೂ ಮತ್ತ ಅದು ಬೇಕ್ರಲ್ಲ.
ತಮ್ಮ.
ಹಾ
ಹಾ, ನಮ್ಮ ಹುಡುಗ ಏನ್ ಕೇಳ್ತಾನಂದ್ರ, ಇವು ಗಂಡ ಸತ್ತಂದ್ರ ಗುಳ್ಳ ಹರಿತಾರ, ಕಾಲುಂಗ್ರ ತೆಗಿತಾರ, ಇವೆಲ್ಲ ಹರ್ಕೊಂಡು ಹೋಗ್ತದ.
ಹಾ ಹೆಂಗ? ಹಾ
ಮಾ ಹೆಣ್ತಿನ ಜರ್ ಕರ್ತ.
ಹಾ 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 ಹ್ಯಾಂತಿನ
ಹಾ, ಹೆಣ್ತಿನ ತೀರ್ಳಂದ್ರ
ಇವನು ಯಾರು ಹರಿತಾರ?
ಉಡದಾರ ಹಡದ ಮುಡದಾರ ಮಾಡೋದೈತಿ ಇವನ.
ಇವನು ಹರಿತಾರ್ರಿ.
ಏನ
ಉಡ್ದಾರ.
ತಮ್ಮ.
ಹಾ ಹಾ ಹಾ
ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟೇನಿ, ಕಾಲುಂಗ್ರ ನಾ ಹಾಕೀನಿ ಅಂತ ಹೇಳತ್ತೇನ.
ಹೋಯ್ ಏನತ್ತನ್ರಿ? ಹಾ
ಲಕ್ಷ್ಮಣ ನಿನಗ ತಾಳಿ ಕಟ್ಟಬಾ ಅಂತೇಳಿ ಫೋನ್ ಹಚ್ಚಿಲ್ಲ, ಕಾಲುಂಗ್ರ ಹಾಕಬಾ ಅಂತೇಳಿ ಟಪಾಲ ಕಳಿಸಿಲ್ಲ.
ಏನ್ ಹಚ್ಚಿಲ್ಲ, ಏನಿಲ್ಲ,
ಗಂಡ ಬೇಕತ್ತ ನನ್ನ ಮನ್ಯಾಗ ನಾ ಏನ ಕೈಕಾಲು ವರ್ಷಾಡಿ ಎತ್ತಿಲ್ಲ.
ಏನಿಲ್ಲ.
ನಿನಗ ಹೆಣ್ತಿ ಕೊಳೆಮೆ ಬಿದ್ದು 4 ಮಂದಿ ಹಿರಿಯಾರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗೆ ನನ್ನ ಮನೆಗೆ ಬಂದದಿ.
ಏನ್ ಮಾಡ್ಯಾನ ಲಕ್ಷ್ಮಣ? ಏನ್ ಮಾಡ್ಯಾನು? ಹಾ ಹೆಂಗ ಬಂದಾನ?
ಅದು ಹೆಂಗ? ನನ್ನ ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ
ಆವಾಗ ಎಸ್ಸ ಹೆಂಗ? ಹಾ ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಕೇಳಲೆ ಮರಾಠಿ ಒಳಗ ಬಾಡ್ಕೋ ಕುಳಿಯ ನೀಟ್ ಹಾಕಿ ಈ ಕಡೆ ಬಸುನ
ಹಾ ಹಾ ಹಾ
ತಮ್ಮ. ಯಾಕಂದ್ರ ನಾ ಗಂಡ ಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದಿ.
ಹೌದೌದ್ರಿ.
ಇದ್ರೊಳಗೆ ನೀ ದೊಡ್ಡ ಇದ್ದೆ ಅಂದ್ರೆ ನೀನಾಗೆ ನನ್ನ ಮನೆಗೆ ಬರೋದೇನು ಕೊಳಂಬಿದ್ದಿತ್ತು, ನಾ ಬರೋ ತಕ ನಿಂದಿರ್ಬೇಕಾಗಿತ್ತು ನಿನ್ನ ಮನ್ಯಾಗ.
ಏ ಇವ್ ದೊಡ್ಡ ಇದ್ದಂದ್ರ ಇವ್ ಒಬ್ಬನ ಬರ್ಬೇಕಾಗಿತ್ತಲ್ಲ ನೋಡ್ಲಕ್ಕ.
ಏ ದೊಡ್ಡ ಇದ್ದೆ ಅಂದ್ರೆ ನೀವು ಒಬ್ಬನ ಬರ್ಬೇಕು ನನ್ನ ಮನೆ ತಕ ನಾನು ನೋಡ್ಲಕ್ಕ.
ನಾಲ್ಕು ಮಂದಿನ ಯಾಕೆ ಕರ್ಕೊಂಡು ಬಂದಿ
ಬರೇ ನೋಡ್ಲಕ್ಕ 4 ಮಂದಿ, ಸಾಕರ್ ಪುಡಾಕ 8 ಮಂದಿ, ಲಗ್ನಕ್ಕ 100 ಮಂದಿ.
ನೋಡ್ಲಾಕ? ನಾಲ್ಕು ಮಂದಿ, 8 ಮಂದಿ, 100 ಮಂದಿ.
ಯಾಕೋ ಅನ್ಸುತ್ತಿದ್ದೆ ನನಗ?
ಯಾಕಿಟ್ಟ ಮಂದಿ ತರ್ತಿದ್ಯ? ಯಾಕೆ ಅನ್ಸ್ತಿದ್ಯಾ?
ಅನ್ಸುತ್ತಿದ್ದೆ ನನಗ?
ಹಾ ಹರ್ಕತಿಲ್ಲ ಹುಲಿ.
ಹರ್ಕತಿಲ್ ಹುಲಿ ಐತಿ ಏನು ಹರ್ಕೋತಿ ಹುಲಿ ಐತಿ ಯಾರು ಗೊತ್ತ ನನಗೇನು ತಿಳಿವತ್ತು. ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರೆ ಬೇಕ ಹೌಸ್ಯ ನೌಶ್ಯ ಗೌಶ್ಯ ಸಗಳಚ ಪೈಜೆ ಗಾವತ್ತ.
ಹಾ ಹಾ ಅವ್ರಿದ್ದಾಗ ಜಾತ್ರೆ ಗರ್ದಿ.
ಅವ್ರಿದ್ದಾಗ ಗರ್ದಿ ಮತ್ತು ಇವ್ರಿದ್ದಾಗ ಅಗದಿ ತೀರಾ ಗರ್ದಿ ಕಾಕ್ಯವ್ರಿದ್ರಂದ್ರ ಜರ ಗಪ್ ಇರ್ತೈತ್ರಿ ಸರಾಯಿ ಬಾಟ್ಲಿ ನಾವು ಅವತಾರ ಕಾಕ್ಯವ್ರಿದ್ರಂದ್ರ.
ಹಾ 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 ಹೆಂಗ?
ಹಂಗ ತಮ್ಮ ಇನ್ನ ಗಂಡ ಬಹಳ ದೊಡ್ಡವ, ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ. ಬಾಯಿ ತುಂಡಿ ಮಾತು ಬೇಡ, ಪುರಾಣ ಲಿಕ್ಕೆಗೆ ಹೋಗ್ಲಿ.
ಹೌದೌದ್ರಿ.
ಗಂಡ ದೊಡ್ಡವ ದೇವ್ರ ದೊಡ್ಡವ ಅಂತ ಹೇಳಕತ್ತೇನಂದ್ರೆ ದೇವ್ರ ಬದಲು ಕೇಳ್ತಿ ಅಂದ್ರೆ ದೇವ್ರ ಬದಲ ಕೇಳ್ಬೇಕಾಗ್ಯದ ತಮ್ಮ.
ಹಾ ಹಾ.
ಪರಮಾತ್ಮ ದೊಡ್ಡವದಿ ಅಂದ್ರೆ ಕವಿಗಳು ಒಂದು ಮಾತು ಕೇಳ್ತಾರ.